ಮೈಕ್ರೋ ಫೈನಾನ್ಸ್ ವಿರುದ್ಧ ಕನ್ನಡದ ಸ್ಯಾಟಲೈಟ್ ಮಾಧ್ಯಮಗಳು ತೋರಿಸ್ತವೆ. ಆದರೆ ಯಾವ ಮೈಕ್ರೋ ಫೈನಾನ್ಸ್ ಅಂತ ಯಾವ ಚಾನೆಲ್ ಕೂಡ ಬಾಯಿ ಬಿಡ್ತಾ ಇಲ್ಲ. ಬಾಯಲ್ಲಿ ಧರ್ಮೋದ್ಯಮಿಗಳ ಪ್ರಸಾದ ಇದೆ ಎಂಬ ಪ್ರಶ್ನೆ ಮೂಡ್ತದೆ. ಶಾಲೆಗೆ ಹೋಗುವ ಬಾಲಕ ಹೇಳ್ತಾನೆ ಯಾವ ರೀತಿ ಮೈಕ್ರೋ ಫೈನಾನ್ಸ್ ಸಂಘಗಳು ಕಿರುಕುಳ ನೀಡುತ್ತವೆ ಎಂದು.
ಅಮ್ಮ ಸಾಲ ಕಟ್ಟಮ್ಮ, ಸಾಲ ಕಟ್ಟಮ್ಮ ಅಂತಂತಾರೆ. ಸರಿ ಇವಾಗ ದುಡ್ಡಿಲ್ಲ, ನಾಳೆ ಕಟ್ಕೊಡ್ತೀನಿ ಅಂದ್ರೆ ದುಡ್ಡು ಕಟ್ಟಮ್ಮ ಬಾಯಿಗೆ ಬಂದಂಗೆ ಬೈತಾರೆ ಸರ್. ನಮ್ಮ ಅಪ್ಪ ಅಮ್ಮಂಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಸರ್. ಕಿಡ್ನಿ ಸರ್ಕಾರ ಪರ್ಮಿಷನ್ ಕೊಟ್ಟರು ನಾನು ನನ್ನ ಕಿಡ್ನಿನೇ ಮಾರ್ಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಸಾಲ ತೀರ್ಸ್ಕೋಬೇಕಾಯ್ತು ಸರ್. ಅಂಥ ಪರಿಸ್ಥಿತಿ ಬಂದ್ಬಿಟ್ಟದೆ ಸರ್.
ತನ್ನ ಕಿಡ್ನಿಯನ್ನು ಮಾರಿ ಕಟ್ಟುತ್ತೇನೆ ಅಂತ ಹೇಳ್ತಾನೆ. ಬೇರೆಯವರ ಜೊತೆ ಮಲಗಿ ಬಡ್ಡಿ ಕಟ್ಟಿ ಅಂತ ಹೇಳ್ತಾರೆ ಮೈಕ್ರೋ ಫೈನಾನ್ಸ್ ಸಂಘಗಳು ಅಂತ ಹೇಳ್ತಾನೆ. ಇದೇ
ನನ್ನ ತಾಯಿನ ಆಸ್ತಿ ಬೇರೆ ಜೊತೆ ಮಲಗಿ ದುಡ್ಡು ಕೊಡು ಅಂತ ಕೇಳ್ತಾರೆ ಸರ್. ಹಾಗಾಗಿ ನಾನು ಈ ನನ್ನ ಕಿಡ್ನಿ ಮಾರಕ್ಕೂ ತಯಾರಿದ್ದೀನಿ ಅಂತ ಹೇಳ್ತಾನೆ. ಅಂದ್ರೆ ಯಾವ
ವೀರೇಂದ್ರ ಜೈನ್ SKDRDP Dharmasthala ಸಂಘದ ಕಾರ್ಯಕರ್ತರ ಕಿರುಕುಳಕ್ಕೆ ನಿನ್ನ ಹೆಂಡತಿಯ ತಲೆಯನ್ನಾದರೂ ಹಿಡಿದು ಬಡ್ಡಿ ಕಟ್ಟು ಅಂದಿದ್ದಕ್ಕೆ ಮಹಿಳೆ ಕೇಳಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಹಾಲಕ್ಷ್ಮಿ ಎಂಬ 43 ವರ್ಷದ ಮಹಿಳೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಬೋರಲ್ಲ ನಾನು ಅಂದ್ರೆ ಎದ್ದಿ ನಿನ್ನ ಹೆಂಡತಿ ಯಾರಿಗಾರ ತಲೆ ಹಿಡ್ದು ಹಾಕತ್ತು, ಈಗ ನಿನ್ನ ಹೆಂಡತಿ ಅದು ಮಾಡಿ ಇದು ಮಾಡಿ ಕಟ್ಟು ಅಂದ್ಬಿಟ್ಟು ಅವ್ಳು ಹೇಳ್ದ.
ಯಾರು SKDRDP?
ಈ ಮಗ ಫೋನ್ ನನ್ನ ಫೋನ್ ಮಾಡ್ದಾನೆ.
ತಲೆ ಇಡಿಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದೆ.
ಅದೇ. ಆಮೇಲೆ ಏನಾಗತ್ತೆ ಸ್ವಾಮಿ?
TV9, public TV, ಸುವರ್ಣ ನ್ಯೂಸ್ಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ ತೋರಿಸಿದ್ದಾರೆ. ಇದಕ್ಕೆ ಮೂಲ ಕಾರಣ ಸೌಜನ್ಯ ಹೋರಾಟಗಾರರು ಕಳೆದ 7 ತಿಂಗಳಿಂದ ಮೂಡಿಸಿದ ಜನಜಾಗೃತಿ. ರಾಜ್ಯದ ಮೂಲೆ ಮೂಲೆಗಳಲ್ಲಿ SKDRDP ವಿರುದ್ಧ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಪ್ರಕರಣ ದಾಖಲಾಗಿದೆ. ಮಾನ್ಯ ಪೊಲೀಸ್ ಆಯುಕ್ತರು ತನಿಖೆಗೆ ಆದೇಶ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಮಂತ್ರಿಗಳು ಮೈಕ್ರೋ ಫೈನಾನ್ಸ್ ವಿರುದ್ಧ ಧ್ವನಿ ಎತ್ತಿದ್ದಾರೆ.
ಅವ್ರು ರಿಟರ್ನ್ಸ್ ತಗೊಳೋ ಹೊತ್ತಿಗೆ 40% ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಅಧ್ಯಕ್ಷರೇ ಹೋಗ್ತಾ ಇದ್ದಾರೆ.
ನಿಮ್ಗೆಲ್ಲ.
ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ. ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳುವಂತ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಮಾಧ್ಯಮಗಳು ನೇರವಾಗಿ ಹೇಳಬೇಕು ಯಾವ ಮೈಕ್ರೋ ಫೈನಾನ್ಸ್ ಅಂತ ಹೆಸರು ಹೇಳಬೇಕು. ಏಕೆಂದರೆ ರಾಜ್ಯದಲ್ಲಿ ಅತಿ ಹೆಚ್ಚು ಮೈಕ್ರೋ ಫೈನಾನ್ಸ್ ದಂಧೆ ಮಾಡುತ್ತಿರುವುದು, ಪ್ರಕರಣ ದಾಖಲಾಗಿರುವುದು ಧರ್ಮಸ್ಥಳ ಸಂಘದ ಮೇಲೆ. ಚಿಕ್ಕಮಗಳೂರು, ಮಂಡ್ಯ ಜಿಲ್ಲೆಗಳಲ್ಲಿ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರ್ಕಾರ ಕೂಡಲೇ ಅನಧಿಕೃತ RBI licence ಇಲ್ಲದ ಧರ್ಮಸ್ಥಳ ಸಂಘದ ರೀತಿಯ ಮೈಕ್ರೋ ಫೈನಾನ್ಸ್ ಸಂಘಗಳನ್ನು ನಿಷೇಧಿಸಬೇಕು. ಬಡವರ ರಕ್ತ ಹೀರುವ ಎಲ್ಲ ಸಂಘಗಳನ್ನು ನಿರ್ಬಂಧಿಸಬೇಕು.
ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ.
ಆದರೆ ಸಾಲ ಕೊಡುವಂತಹದ್ದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಧರ್ಮಸ್ಥಳದ ಸಂಘದ ಹೆಂಗಸು ಬಂದು ಅವರ ಮನೆಗೆ ದುಡ್ಡು ಕಟ್ಟದಿಲ್ಲ ಅಂತ ಹೇಳಿದ್ರೆ ಕಪಾಲ ಮೋಕ್ಷ ಮಾಡಿದ್ರಿಂದ ಅವಳು ಹ್ಯಾಂಗಿಂಗ್ ಮಾಡಿದಾಳೆ.
ಮೈಕ್ರೋ ಫೈನಾನ್ಸ್ SKDRDPಗೆ, ವೀರೇಂದ್ರ ಹೆಗ್ಗಡೆಗೆ.